ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಸಮಗ್ರ ಕೃಷಿಯಲ್ಲಿ ಲಾಭದಾಯಕವಾಗಿರುವಂತಹ ಕಡಕ್ನಾಥ್ ಕೋಳಿಗಳ ಬಗ್ಗೆ ಸಮಗ್ರವಾದಂತಹ ಸಂಪೂರ್ಣ ಮಾಹಿತಿಯನ್ನು ತಂದಿದ್ದೇನೆ. ಸ್ನೇಹಿತರೆ, ಕಡಕ್ನಾಥ್ ಕೋಳಿಗಳ ಬಗ್ಗೆ ಹೆಚ್ಚಿನ ಮತ್ತು ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇರೋದ್ರಿಂದ ಭಾಗ 1 ಮತ್ತು ಭಾಗ 2 ಅಂತ ಎರಡು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ಎರಡು ವಿಡಿಯೋಗಳನ್ನು ನೋಡಿ ಸಂಪೂರ್ಣವಂತ ಮಾಹಿತಿಯನ್ನು ತಿಳ್ಕೊಬೋದಾಗಿರುತ್ತೆ. ಸಾಮಾನ್ಯವಾಗಿ ಸಾವಯವ ಕೃಷಿ ಮತ್ತು ಸಮಗ್ರ ಬೇಸಾಯದ ಪದ್ಧತಿಯಲ್ಲಿ ಕಡಕ್ನಾಥ್ ಕೋಳಿಗಳು ಅತಿ ಉತ್ತಮವಾದಂತಹ ಕಾರ್ಯವನ್ನು ನಿರ್ವಹಿಸುತ್ತೆ ಮತ್ತು ನಮಗೆ ಲಾಭದಾಯಕವಾದಂತಹ ಒಂದು ತಳಿ ಅಂತ ಕೂಡ ನಾವು ಹೇಳ್ಬೋದು. ಈ ಕಡಕ್ನಾಥ್ ಕೋಳಿ ಭಾರತಕ್ಕೆ ಸ್ಥಳೀಯ ತಳಿಯಾಗಿರುವಂಥದ್ದು. ಮಧ್ಯಪ್ರದೇಶದಲ್ಲಿ ಕಂಡುಬರುವಂತಹ ಈ ಒಂದು ಕಡಕ್ನಾಥ್ ತಳಿಗಳು ಕಾಳಿ ಮಾಸಿ ಅಂತ ಕರೆಯಲ್ಪಡುತ್ತೆ. ಇದು ಕಪ್ಪಾದಂಥ ಕಾಲು, ಕಪ್ಪಾದಂತಹ ಕಾಲ್ಬೆರಳು, ಕಪ್ಪು ಕೊಕ್ಕು, ಕಪ್ಪಾದಂತಹ ಮಾಂಸ, ಕಪ್ಪಾದಂತಹ ರೆಕ್ಕೆ ಇದನ್ನು ಹೊಂದಿರುವಂಥದ್ದು. ಅಲ್ಲದೆ ತಿಳಿ ಕಂದು ಬಣ್ಣದ ಮೊಟ್ಟೆಗಳನ್ನು ಇವುಗಳು ಇರ್ತವೆ. ಅಲ್ಲದೆ ಸಾಮಾನ್ಯವಾಗಿ ಸಿಗುವಂತಹ ಕೋಳಿ ಮೊಟ್ಟೆಗೆ ಹೋಲಿಕೆಯನ್ನು ಮಾಡಿದ್ರೆ ಕಡಕ್ನಾಥ್ ಕೋಳಿಗಳ ಮೊಟ್ಟೆ ಅತಿ ಹೆಚ್ಚು ಬೆಲೆಯನ್ನು ಹೊಂದಿರುವಂಥದ್ದು. ಅಲ್ಲದೆ ಮಾಂಸಕ್ಕೂ ಕೂಡ ಅತಿ ಹೆಚ್ಚಿನ ಬೆಲೆ ಇರುವಂಥದ್ದು. ಹಾಗಾಗಿ ಈ ಕಡಕ್ನಾಥ್ ಕೋಳಿಗಳು ನಮ್ಮ ಸಾಂಪ್ರದಾಯಿಕ ಬೇಸಾಯ ಪದ್ಧತಿ ಮತ್ತು ನಮ್ಮ ಸಾವಯವ ಕೃಷಿ ಪದ್ಧತಿಗೆ ಅಥವಾ ಸಮಗ್ರ ಕೃಷಿ ಪದ್ಧತಿಗೆ ಅತ್ಯುತ್ತಮವಂತಹ ಒಂದು ಕೋಳಿ ಸಾಕಾಣಿಕೆ ಅಂತ ನಾವು ಹೇಳ್ಬೋದು. ಹಾಗೆ ಅಧಿಕ ಲಾಭವನ್ನು ಕೂಡ ನಾವು ಇದರಿಂದ ಗಳಿಸ್ಬೋದಾಗಿರುತ್ತೆ. ಸ್ನೇಹಿತರೆ, ಕಡಕ್ನಾಥ್ ಕೋಳಿಯನ್ನು ಬೆಳೀಲಿಕ್ಕೆ ಸುಮಾರು 107ರಿಂದ 115 ದಿನಗಳು ಬೇಕಾಗುತ್ತೆ. ಸಾಮಾನ್ಯವಾಗಿ ಈ ತಳಿ ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಣ ಸಿಗುವಂಥದ್ದು. ಯಾಕಂತಂದರೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಇರೋದ್ರಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಸಾಕಾಣಿಕೆಯನ್ನು ಮಾಡ್ತಾರೆ. ಇದರ ಸ್ಥಳೀಯ ತೂಕ ಅಂತಂದರೆ ಅಲ್ಲಿಗೆ ಹೋಲಿಕೆಯನ್ನು ಮಾಡಿದರೆ ಇದು ಸುಮಾರು 50 ಗ್ರಾಮ್ನಿಂದ 1 kgಯವರೆಗೆ ಇರುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಕಡಕ್ನಾಥ್ ಕೋಳಿಗಳ ಸಾಕಾಣಿಕೆ ಲಾಭದಾಯಕವೇ ಅಂತ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ಈ ಕೋಳಿಯ ಜೀವಿತಾವಧಿಯಲ್ಲಿ ಸುಮಾರು 100ರಿಂದ 115 ಮೊಟ್ಟೆಗಳನ್ನು ಇಡಬಲ್ಲವು ಮತ್ತು ಪ್ರತಿ ಮೊಟ್ಟೆಯ ಮಾರಾಟದ ಬೆಲೆ ಸುಮಾರು 40ರಿಂದ 50 ರೂಪಾಯಿ ಆಗಿರುತ್ತೆ. ನೀವು ಮೊಟ್ಟೆಗಳನ್ನು ಮಾರಾಟ ಮಾಡಿದರೆ ಬಹುಶಃ 2500ರಿಂದ 4000ದವರೆಗೆ ಗಳಿಸ್ಬೋದಾಗಿರುತ್ತೆ. ಹಾಗೆ ಇದರ ಮಾಂಸಕ್ಕಾಗಿ ಮಾರಾಟವನ್ನು ಮಾಡಿದರೆ ಕೆ ಜಿಗೆ ಸುಮಾರು 800ರಿಂದ 900 ರೂಪಾಯಿ ಆಗಿರುತ್ತೆ. ಅಂದರೆ ಸರಾಸರಿ ಪ್ರತಿ ಕೋಳಿಗೆ 1200ರಿಂದ 1500ರವರೆಗೆ ಆದಾಯವನ್ನು ನೀವು ಪಡ್ಕೋಬೋದಾಗಿರುತ್ತೆ. ಹಾಗಾಗಿ ನೀವೇ ಯೋಚನೆ ಮಾಡಿ, ಸಾಮಾನ್ಯವಂತಹ ನಾಟಿ ಕೋಳಿಗೂ ಮತ್ತು ಕಡಕ್ನಾಥ್ ಕೋಳಿಗೆ ಎಷ್ಟು ಲಾಭವನ್ನು ನೀವು ಗಳಿಸ್ಬೋದು ಅನ್ನೋದನ್ನು ಇದರಲ್ಲಿ ತಿಳ್ಕೊಬೋದಾಗಿರುತ್ತೆ.
ಅಷ್ಟೇ ಅಲ್ಲದೆ ಸ್ನೇಹಿತರೆ, ಉತ್ತಮ ಮಾರುಕಟ್ಟೆಯ ಮೌಲ್ಯವನ್ನು ಈ ಕಡಕ್ನಾಥ್ ಕೋಳಿಗಳು ಹೊಂದಿರುವಂಥದ್ದು. ಅಪರೂಪದ ಮತ್ತು ಮಾರುಕಟ್ಟೆಯಲ್ಲಿ ಹೆಚ್ಚುತ್ತಿರುವಂತಹ ಬೇಡಿಕೆಯಿಂದಾಗಿ ಈ ಕಪ್ಪು ಕೋಳಿಯ ಬೆಲೆ ಪ್ರಸ್ತುತ ಇತರ ಪ್ರಭೇದಗಳಿಗೆ ಹೋಲಿಕೆಯನ್ನು ಮಾಡಿದರೆ ಹೆಚ್ಚಾಗಿರುವಂಥದ್ದು. ಮಾಂಸ ಮತ್ತು ಮೊಟ್ಟೆಯ ಆದಾಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಗಳಿಕೆಯನ್ನು ಮಾಡ್ಬೋದಾಗಿರುತ್ತೆ. ಭಾರತೀಯ ಹವಾಮಾನಕ್ಕೆ ಸೂಕ್ತವಾಗಿರುವಂತಹ ಕೋಳಿಯ ಪ್ರಭೇದ ಅಂತ ಹೇಳ್ಬೋದು. ಈ ತಳಿ ಸಾಮಾನ್ಯವಾಗಿ ಸ್ಥಳೀಯ ರೋಗಗಳ ವಿರುದ್ಧ ಹೆಚ್ಚಿನ ರೋಗ ನಿರೋಧಕ ಶಕ್ತಿ ಮತ್ತು ಪ್ರತಿರೋಧಕವನ್ನು ಹೊಂದಿರೋದ್ರಿಂದ ಪ್ರತಿ ಜೀವಿಗಳ ಬಳಕೆಗೆ ಕಡಿಮೆ ಇರುತ್ತದೆ. ಕಡಿಮೆ ನಿರ್ವಹಣೆಯನ್ನು ಮಾಡ್ಬೋದು. ಈ ತಳಿಯ ಬೆಳವಣಿಗೆಗೆ ವಿಶೇಷ ಅಥವಾ ಕೋಳಿ ರಚನೆ ಅಥವಾ ಇತರ ನಿರ್ವಹಣೆಗೆ ಅಗತ್ಯವಿಲ್ಲದ ಸಾಮಾನ್ಯ ಅಡುಗೆ ಆಹಾರದೊಂದಿಗೆ ಹಿತ್ತಲು ಅಥವಾ ಸಣ್ಣದಾಗಿರುವಂತಹ ಜಾಗದಲ್ಲಿ ಇದನ್ನು ನಾವು ಧಾರಾಳವಾಗಿ ಬೆಳೆಸ್ಬೋದಾಗಿರುತ್ತೆ. ಹಾಗೆ ಸ್ನೇಹಿತರೆ, ನಾವು ಈ ಕಡಕ್ನಾಥ್ ಕೋಳಿಗಳನ್ನು ಉತ್ತಮ ಬೆಳವಣಿಗೆಗೆ ಮತ್ತು ಲಾಭದಾಯಕತೆಗೆ ಸಾಕುವಂತಾಗಿದ್ದರೆ ಕೋಣೆಯ ಉಷ್ಣತೆ ಸರಿಸುಮಾರು 20 ಡಿಗ್ರಿಯಿಂದ 26 ಡಿಗ್ರಿ ಸೆಲ್ಸಿಯಸ್ನ ಮತ್ತು ಆರ್ದ್ರತೆ 50%ರಿಂದ 70% ಅಂದರೆ ಶೇಕಡವಾರು ನಾವು ಹೋಲಿಕೆಯನ್ನು ಮಾಡಿದ್ರೆ ಇರಬೇಕಾಗತ್ತೆ. ಇವುಗಳು 16 ಡಿಗ್ರಿಯಿಂದ 35 ಡಿಗ್ರಿ ಸೆಲ್ಸಿಯಸ್ ನಡುವಿನ ತಾಪಮಾನದಲ್ಲಿ ಚೆನ್ನಾಗಿ ಬದುಕಬಲ್ಲವು. ಹಾಗೆಯೇ ನಮ್ಮಲ್ಲಿ ಅತಿ ಚಿಕ್ಕದಾಗಿರುವಂತಹ ಜಾಗದ ವ್ಯವಸ್ಥೆ ಇದೆ ಅಂತಂದಾವಾಗ ಕಡಕ್ನಾಥ್ ಕೋಳಿಗಳ ವ್ಯವಸ್ಥೆಯನ್ನು ನಾವು ಪಂಜರದಲ್ಲಿ ಸಾಕಬಹುದಾ ಅಂತ ಭಾಳಷ್ಟು ಮಂದಿ ಯೋಚನೆಯನ್ನು ಮಾಡ್ತಿರ್ತಾರೆ. ಅಂಥವರಿಗೆ ಇಲ್ಲಿ ನಾನು ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಸಣ್ಣ ಜಾಗ ಇರುವಂತಹ ರೈತರು ಅಥವಾ ಮನೆಯ ಹಿಂದಿನ ಭಾಗದಲ್ಲಿ ಏನಾದರೂ ಇಂತಹ ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಲಾಭವನ್ನು ಗಳಿಸಬೇಕು ಅನ್ನುವಂತಹ ಉದ್ದೇಶ ಇತ್ತು ಅಂತಂದರೆ ಪಂಜರದ ವ್ಯವಸ್ಥೆಯನ್ನು ಮಾಡ್ಕೋಬೋದು. ಶೆಡ್ಡಿನ ಆಕಾರದಲ್ಲಿ ಚಿಕ್ಕದಾಗಿರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಕಟ್ಟಿಗೆಯ ಮೂಲಕ, ಅಂದರೆ ಕಟ್ಟಿಗೆ ಮರದ ಪೆಟ್ಟಿಗೆಯನ್ನು ನಾವಿಲ್ಲಿ ತಯಾರಿಸ್ಕೊಂಡು ಅವುಗಳು ಸಂತಾನೋತ್ಪತ್ತಿಯನ್ನು ಮಾಡಲಿಕ್ಕೆ ಅನುಕೂಲಕರವಾಗುವಂತೆ ಅದನ್ನು ಸಿದ್ಧಪಡಿಸ್ಕೊಂಡು ನಾವಿಲ್ಲಿ ಸಾಕಾಣಿಕೆಯನ್ನು ಮಾಡ್ಬೋದು. ಅದೇ ರೀತಿಯಾಗಿ ಈ ಕಡಕ್ನಾಥ್ ಕೋಳಿಗಳು 45 ದಿನಗಳಲ್ಲಿ ಸರಾಸರಿ 2.5 kgಯವರೆಗೆ ಬೆಳೆಯಬಲ್ಲವು. ಆದರೆ 1.5 kg ತಲುಪಲಿಕ್ಕೆ ಸುಮಾರು 6 ತಿಂಗಳು ತೆಗೆದುಕೊಳ್ಳುತ್ತೆ. ಅಪರೂಪದ ಕೋಳಿಯಾಗಿರೋದ್ರಿಂದ ಮೊಟ್ಟೆ ಮತ್ತು ಮಾಂಸಕ್ಕೆ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಬೇಡಿಕೆ ಇರುವಂಥದ್ದು. ಆದ ಕಾರಣ ಬೇಡಿಕೆ ಜಾಸ್ತಿ. ಈ ಕೋಳಿಗಳಲ್ಲಿ ಪ್ರೋಟೀನ್ ಅಂಶ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಗೋದ್ರಿಂದ ಅತಿ ಹೆಚ್ಚಿನ ಬೆಲೆ ಈ ಮಾರುಕಟ್ಟೆಯಲ್ಲಿ ಇರುವಂಥದ್ದು. ಸಾಮಾನ್ಯವಾದಂತಹ ನಮ್ಮ ನಾಟಿ ಕೋಳಿಗಳಿಗೆ ಹೋಲಿಕೆಯನ್ನು ಮಾಡಿದರೆ ಈ ಕಡಕ್ನಾಥ್ ಕೋಳಿಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಇರಿಸ್ಕೊಂಡಿದೆ. ಹಾಗೆ ಚಳಿಗಾಲದಲ್ಲಿ ತುಂಬ ಆರೋಗ್ಯಕರವಾಗಿ ಇರುವಂಥದ್ದು, ಅಲ್ಲದೆ ತುಂಬ ಕೋಮಲವಾಗಿರುವಂಥದ್ದು ಮತ್ತು ತಿನ್ನಲಿಕ್ಕೆ ಕೂಡ ಈ ಮಾಂಸ ರುಚಿಕರವಾಗಿರುವಂಥದ್ದು. ಹಾಗೆ ಈ ಕೋಳಿಗಳ ಮಾಂಸ ಕಪ್ಪು ಮತ್ತು ಹೆಚ್ಚು ಪ್ರೋಟೀನ್ ಅಂಶ ಇರೋದ್ರಿಂದ ಅತಿ ಹೆಚ್ಚಿನ ಹಿಗ್ಗುವಿಕೆಯನ್ನು ಹೊಂದಿರುವಂಥದ್ದು. ಅಲ್ಲದೆ ಸಾಮಾನ್ಯ ಕೋಳಿಗಳಿಗೆ ಹೋಲಿಕೆಯನ್ನು ಮಾಡಿ ನೋಡಿದ್ರೆ ಈ ಕೋಳಿಗಳು ಸುಮಾರು 10 ಪಟ್ಟು ಹೆಚ್ಚು ಕಬ್ಬಿಣದ ಅಂಶವನ್ನು ಹೊಂದಿರುವಂಥದ್ದು. ಹಾಗಾಗಿ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪ್ರೋಟೀನ್ ಮತ್ತು ಕಬ್ಬಿಣದ ಅಂಶ ಈ ಒಂದು ಕೋಳಿಯಿಂದ ಸಿಗೋದ್ರಿಂದ ಮಾರುಕಟ್ಟೆಯಲ್ಲಿ ನಮ್ಮ ಕೃಷಿಯಲ್ಲಿ ಹೆಚ್ಚಿನ ಬೇಡಿಕೆಯನ್ನು ನಾವು ಕಂಡುಕೋಬೋದಾಗಿರುತ್ತೆ. ಸಣ್ಣ ಪ್ರಮಾಣದ ರೈತರು ಈ ಕೋಳಿಗಳನ್ನು ಸಾಕೋದ್ರ ಮೂಲಕ ಹೆಚ್ಚಿನ ಲಾಭವನ್ನು ಪಡ್ಕೋಬೋದಾಗಿರುತ್ತೆ. ಹಾಗೆ ಸ್ನೇಹಿತರೆ, ಇದನ್ನು ಯಾವ ರೀತಿಯಲ್ಲಿ ಬೆಳೀಬೋದು, ಎಷ್ಟು ಮಾರುಕಟ್ಟೆಯ ಬೆಲೆ ಇರುತ್ತೆ, ಇದರದೆಲ್ಲ ಸಂಪೂರ್ಣ ಮಾಹಿತಿಯನ್ನು ಇನ್ನೊಂದು ವಿಡಿಯೋ ಮೂಲಕ ನಾನು ನಿಮ್ಗೆ ತಿಳಿಸ್ಕೊಂಡು ಕೊಡ್ತಾ ಇದ್ದೀನಿ. ನಮ್ಮ ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಧನ್ಯವಾದಗಳು.